ಜಾನ್ ಡಾಲ್ಟನ್ ವಿಜ್ಞಾನ ಕ್ಷೇತ್ರದಲ್ಲಿ ಹೊಸ ಬೆಳಕು. ಜಾನ್ ಡಾಲ್ಟನ್ 1766ನೇ ಇಸವಿಯಲ್ಲಿ ಇಂಗ್ಲೆಂಡಿನ ಈಗ್ಲ್ಸ್ಫೀಲ್ಡ್ ಎಂಬ ಒಂದು ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಅವರು ಒಂದು ಸರಳ ಕೃಷಿಕ ಕುಟುಂಬದಲ್ಲಿ ಹುಟ್ಟಿದರು. ಅವರ ಮನೆಯ ಪರಿಸ್ಥಿತಿ ಬಹಳ ಸರಳವಾಗಿದ್ದರೂ, ಡಾಲ್ಟನ್ ಅವರು ಬಾಲ್ಯದಲ್ಲೇ ಪುಸ್ತಕಗಳನ್ನು ಓದಲು ತುಂಬಾ ಆಸಕ್ತಿ ತೋರಿಸುತ್ತಿದ್ದರು. ಅವರು ಕೇವಲ 12ನೇ ವಯಸ್ಸಿಗೆ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭಿಸಿದರು. ಡಾಲ್ಟನ್ ಅವರು ಪ್ರಕೃತಿಯ ಕುರಿತಾದ ವಿಚಾರಗಳನ್ನು ಗಮನಿಸುತ್ತಾ ಅಧ್ಯಯನ ಮಾಡುತ್ತಿದ್ದರು. ಹವಾಮಾನ, ಗಾಳಿ, ತಾಪಮಾನ ಇವುಗಳ ಮೇಲೆ ವಿಶೇಷ ಆಸಕ್ತಿ ಇತ್ತು. ಡಾಲ್ಟನ್ ಅವರ ಸಾಧನೆಗಳು: ಜಾನ್ ಡಾಲ್ಟನ್ 1793ರಲ್ಲಿ ಹವಾಮಾನಕ್ಕೆ ಸಂಬಂಧಿಸಿದ "Meteorological Observations" ಎಂಬ ಪುಸ್ತಕ ಬರೆದರು. ಅವರು ಸುಮಾರು 2 ಲಕ್ಷಕ್ಕೂ ಹೆಚ್ಚು ಹವಾಮಾನ ದಾಖಲೆಗಳನ್ನು ತಮ್ಮ ಜೀವನದಲ್ಲಿ ಬರೆಯಲು ಸಾಧ್ಯವಾಯಿತು. ಅವರು ಬಣ್ಣ ಅಂಧತ್ವ (color blindness) ಕುರಿತು ಮೊದಲ ಬಾರಿಗೆ ವಿಜ್ಞಾನದಲ್ಲಿ ವಿವರಿಸಿದರು. ಡಾಲ್ಟನ್ ಕೂಡ ಬಣ್ಣ ಅಂಧತ್ವವನ್ನು ಅನುಭವಿಸುತ್ತಿದ್ದರು. ಆದ್ದರಿಂದ ಈ ರೋಗವನ್ನು ಡಾಲ್ಟನಿಸಂ ಎಂದು ಕರೆಯಲಾಗುತ್ತದೆ. ಪರಮಾಣುವಿನ ರಚನೆ ಬಗ್ಗೆ ಡಾಲ್ಟನ್ ಅವರು ಪರಮಾಣು ಸಿದ್ಧಾಂತ ವನ್ನು ಅಟಾಮಿಕ್ ಥಿಯರಿ ಪ್ರಪಂಚಕ್ಕೆ ನೀಡಿದರು. ಈ ಸಿದ್ಧಾಂತದ ಪ್ರಕಾರ, 1. ಎಲ್ಲ ವಸ್ತುಗಳು ಬಹು ಚಿಕ್ಕ ಗುಣಧರ್ಮವಿರುವ ಕಣಗಳಿಂದ ರೂಪುಗೊಂಡಿವೆ. ಈ ಕಣಗಳನ್ನು ಪರಮಾಣುಗಳು, ಆಂಗ್ಲ ಭಾಷೆಯಲ್ಲಿ ಆಟಮ್ಸ್ ಎಂದು ಕರೆಯುವರು. 2. ಒಂದೇ ರೀತಿಯ ಪರಮಾಣುಗಳು ಅವುಗಳ ಗಾತ್ರ, ತೂಕ ಮತ್ತು ಗುಣಗಳಲ್ಲಿ ಒಂದೇ ರೀತಿಯಾಗಿರುತ್ತದೆ. 3. ವಿಭಿನ್ನ ಮೂಲ ಧಾತುಗಳು ವಿಭಿನ್ನ ರೀತಿಯ ಪರಮಾಣುಗಳಿಂದ ಕೂಡಿವೆ. 4. ರಾಸಾಯನಿಕ ಕ್ರಿಯೆಗಳೆಂದರೆ ಪರಮಾಣುಗಳ ಪುನರ್ಬಳಕೆ ಮತ್ತು ಮಿಶ್ರಣ, ಆದರೆ ಪರಮಾಣುಗಳು ನಾಶವಾಗುವುದಿಲ್ಲ. 5. ಸಂಕೀರ್ಣ ಸಂಯುಕ್ತಗಳು ವಿವಿಧ ಪರಮಾಣುಗಳ ನಿರ್ದಿಷ್ಟ ಅನುಪಾತದಲ್ಲಿ ಸೇರುವ ಮೂಲಕ ರಚನೆಯಾಗುತ್ತವೆ. ಇಂತಹ ಆಲೋಚನೆಯ ಮೂಲಕ ಡಾಲ್ಟನ್ ವಿಜ್ಞಾನ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿ ತಂದರು. 1844ರಲ್ಲಿ ಅವರ ಕೊನೆಯ ದಿನಗಳು. ಜಾನ್ ಡಾಲ್ಟನ್ 1844ರಲ್ಲಿ ಮ್ಯಾಂಚೆಸ್ಟರ್ ನಗರದಲ್ಲಿ ತಮ್ಮ ಅಂತಿಮ ಉಸಿರೆಳೆದರು. ಅವರು ಮರಣಿಸಿದಾಗ, ಇಂಗ್ಲೆಂಡಿನ ಜನರು ಅವರ ಶ್ರದ್ಧಾಂಜಲಿಗಾಗಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ನಡೆಸಿದರು. 40,000ಕ್ಕೂ ಹೆಚ್ಚು ಜನರು ಅವರಿಗೆ ಕೊನೆಯ ಗೌರವ ಸಲ್ಲಿಸಿದರು. ಡಾಲ್ಟನ್ ಅವರಿಗೆ ಸಿಕ್ಕ ಗೌರವಗಳು: Royal Medal of Royal Society, ವಿಜ್ಞಾನ ಕ್ಷೇತ್ರದಲ್ಲಿ ಅವರ ಮಹತ್ವದ ಕೊಡುಗೆಗಳಿಗೆ ನೀಡಲಾಗುತ್ತದೆ.